ಮಲ್ಲಪ್ಪ ಮಾತಾಡಂಗಿಲ್ಲ ಮಲ್ಲಪ್ಪಣ್ಣ ಹೊಸರು ಗುತ್ತಿಗೆದಾರರು ಈ ಒಂದು ಗೀತೆ ಮೆಚ್ಚು ಐದ್ ನೂರ ಒಂದ್ ರೂಪಾಯಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ಮ ಆತ್ಮೀಯ ಸ್ನೇಹಿತರು ಆಪ್ತ ಮಿತ್ರರು ನಮ್ಮ ಏ ಮಾತಾಡಿಲ್ಲ ಅಂದ್ರೆ ಇಲ್ಲಿ ಹಾಡಾತಿನ ಬಾಳ್ ಬಾಳ್ ಮಾತಾಡತ್ತ ಮಾತಿಗೆ ಮಾತು ಬೇಕ ನಮಗ ಸಂಧ್ಯಾಗ ಬರು ಮಂದಿ ಎಲ್ಲ ಮಂದ್ಯಾಗ ಬರ್ಬೇಕು ನಮಗ ಏನ್ ಮಾತಾಡ್ತಿ ಮಾತಾಡ ಇಲ್ಲಿ ಹಿರಿಯರ ಸಾಕ್ಷಿದರ ಇವತ್ತ ಬಂದ ಇವತ್ತ ಅಕ್ಕ ಬಂದಿಲ್ಲ ಹಂಗಾಗಿ ನಾ ಏನು ಮಾತಾಡಂಗಿಲ್ಲ ನಾ ಹುಡುಗುರಿ ಹುಡುಗುರಿಗ್ ಅವಾಗ ಒಂದೊಂದ್ ಮಾತ್ ಹೇಳ್ತಿರ್ತೀನಿ ಬಂದಿರ ನೀನ್ ತೌಡ್ ತೆಗಿತಿದ್ಲಿ ಇವತ್ ಅಕ್ಕ ಬರ್ದು ಬಿಟ್ಟು ದಂಡಿಗೆ ಹೆದರಿಲಿಲ್ಲ ದಾಳಿ ಹೆದರ್ಲಿಲ್ಲ ಮೂವತ್ತ ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರ್ಗ್ ಹೆದರ್ತೀವಿ ನಾವು ಮುನ್ನೂರ್ ರೂಪಾಯಿ ಲಿಫ್ಟಿಕ್ ಹಚ್ತೀವಿ ನಾವು ಎಟ್ಟ ಮುನ್ನೂರ್ ವಿಚಾರ ಮಾಡ್ರಿ ನಾ ಮುನ್ನೂರ್ ಮುನ್ನೂರ್ ರುಪಾಯಿ ಲಿಫ್ಟಿಕ್ ಹಚ್ತಾರ ಅಂದ್ರ ಇವ್ರ ತುಟ್ಟಿ ಎಟ್ಟ್ ಹದಗೆಟ್ಟಿರ್ಬೇಕ್ ಅವು ನಮ್ದು ತಗೊಂಡ್ ನೀವ್ ಹಚ್ಕೊಂಡ್ ಬರ್ತೀರಲ್ಲ ನೀವ್ ಎಷ್ಟ್ ಬರ್ಗಿಟ್ಟಾರ ನಾವ್ ಹಾ ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಷ್ಟ್ ಸೌಂದರ್ಯ ಕೊಡ್ಬೇಕ್ ಅಷ್ಟ್ ಕೋಳಿಶಿ ಕಳಶ್ಯಾ ನಮಗ ಅಷ್ಟ ಸೌಂದರ್ಯದಾಗ ಬದಕಾಕ ಕಲೀರಿ ಹೆಚ್ಚಿಗ ಏನಾರ ಮ್ಯಾಗ ಬಡಕೊಂಡು ಮೆರೆಯಕ್ ಹೋದ್ರೆ ಅಂದ್ರ ನಿಮ್ಮವ್ರ ಇಂಜನ್ ಸೀಸಕ್ಕವು ಮನ್ಯಾಗ ಬೀಳ್ತೀರಿ ಹಾ ಇಂಜನ್ ಅಂದ್ರ ಏನಂದ್ರ ಏನಂದ್ರ ಏನ ನಿನ್ನ ನಿನ್ನ ಮಾತಾಡ್ತ ಇಂಜನ್ ಅರ್ಥ ಅಲ್ಲಿನ ಶಟಿಕ್ ಬಾಣಿ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಾಳೆ ಈ ಇನ್ನೊಂದು ಗುಣ ಹೇಳ್ಬೇಕ್ರಿ ನಾ ಊರಿಗೊಂದು ಸ್ಟೆಪ್ ನೀಟ್ ನಾನು ಹಾ ನೀವ್ ಎಲ್ಲ ಹೋಗ್ಕನಲ್ಲ ಊರಿಗೊಂದು ಸ್ಟೆಪ್ ನೀಟ್ ನೀವ ಏ ಗಣಮಾಗಲಿ ವೈನಿ ಮುಂದೆ ಹೇಳ್ತೀನಿ ನಾನು ಏ ನಾಳೆಗೆ ಹೊಸ ತರದಿ ಹೋಗ ಇವ ಇಲ್ಲಿ ಹುಲಿ ಯಾವ್ದ್ರ ಇಲ್ಲಿ ಇಲಿ ಸಾಧ್ಯನ ಇಲ್ಲ ಹುಲಿ ಕಾಡಲ್ಲಿದ್ರು ಹುಲಿನ ಬೋನ್ ಅಲ್ಲಿದ್ರು ಹುಲಿನ ನಾಡ್ನಾಗಿದ್ರು ಹುಲಿನ ಕಾಡ್ನಾಗಿದ್ರು ಹುಲಿ ಹುಲಿನ ದಯವಿಟ್ಟು ವಿಡಿಯೋ ಮಾಡ್ರಿ ಮಾತ್ರ ಬೇಕಾದ ವಿಡಿಯೋ ಮಾಡಿ ಎಚ್ ಡಿ ಮಾಡ್ರಿ ದಾಂಡಿಗೆ ಗೆದ್ರಿಲ್ಲ ದಾಳ್ ಗೆದ್ರಿಲ್ಲ ಕಟ್ಕೊಂಡು ಹಿಂದಿ ಗೆದ್ರುತಿ ಏ ಹಾಗೆ ನಿನ್ನ ನಮ್ಮ ಮತ್ತೆ ಹೆದ್ರುದಿಲ್ಲ ನೀ ಅವೇ ಸುಮ್ಮರ ನೋಡ ಹೇಳು ಈಗ ಹೇಳಿ ಸೆಟಪ್ ಇಟ್ಟಿದ್ದು ಹೇಳಿ ಈಗ ಸೆಟಪ್ ಹಾಂ ಯಾರನ್ನ ಈಗರ ಅಂದಿಲ್ಲ ಏನಂತ ಹೊಲತ್ನ್ಯಾಗ ಡೈಲಾಗ್ ಹೊಡೆದೆಲ್ಲ ಹೇಳಬೇಕು ಈಗ ವೀಡಿಯೊ ಆಗಕತ್ತವ ಹೇಳಬೇಕು ಒಂದು ಮಾತು ಹೇಳ್ತೀನಿ ಕೇಳು ಹಾಂ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ನಮ್ಮ ಹುಡುಗುರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕವು ಎದಕಕ್ಕವು ಹೇಳು ಸಿಕ್ಕ ಸಿಕ್ಕಲ್ಲಿ ಹೋಗದ ಅಡ್ಡಾಡ್ತಾವೆ ಅದಕ್ಕೆ ಅದಕ್ಕಲ್ಲ ನಮ್ಮ ಸುರೇಶನ್ ಅನ್ ಕೇಳಿ ಹೇಳ್ತಾನೆ ಇವ ಡಿಸ್ಪ್ಲೇ ಹಾಳಾಗ ಒಂದ್ ಲಕ್ಷ ಐಫೋನ್ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಕೈತ್ ದೋಸ್ತ ಹಾಳಾಕೇ ದೋಸ್ತ ಅದ ಒಂದ್ ಲಕ್ಷ ರೂಪಾಯಿ ಐಫೋನ್ ಇಂತ ಹುಡುಗಿಯರ್ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಾಕ ದೋಸ್ತ ಎಲ್ಲ ಹುಡುಗಿಯರ್ ಹಂಗ ಇರುದಿಲ್ಲ ಬಂಗಾರದಂತ ಹುಡುಗಿಯರು ಇರ್ತಾರೆ ಎಲ್ಲ ಬಂಗಾರದಂತ ಹುಡುಗಿಯರು ಒಬ್ಬರು ತೋರಿಸು ನಂತರ

ಒಂದು ಹಣ್ಣು ಕೆಟ್ಟೈತೆ ಅಂದ್ರೆ ಇಡೀ ಹೊಲನ ಕೆಟ್ಟೈತೆ ಅನ್ನೋ ಮಂದಿ ಐತಿ ಈಗ ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ ಗಂಡು ಹುಡುಗರ ಜೀವನ ಜಾತಿಗೆ ಅದಕ್ಕೆ ಹೇಳೋದು ಹುಡುಗರು ಒಬ್ಬರು ಸರಿ ಇಲ್ಲ ಅಂದ್ರೆ ಇಡೀ ಹೆಣ್ಣು ಜಾತಿಗೆ ಬರ್ತದೆ ಅಪ್ಪಿ ನಾ ಹೇಳಿದ್ ಮೋಸ ಮಾಡಿದೆ ಅವರಿಗೆ ನಾನು ಮೋಸ ಮಾಡಿ ಮೋಸ ಮಾಡಿಯಾನ ಇಲ್ಲ ಮತ್ತೆ ಯಾಕೆ ತಲೆ ಕೆರಿಸ್ಕೊಂತಿ ಆದ್ರೂ ನಾ ಹುಡುಗರ ಪರ ಪಾಪ ಅಂದ ಬಂದಿ ಅಂದ್ರೆ ನಿನ್ ತೋಡು ತಗಸ್ ಹೋಗಿ ಈಗ ಹೇಳ ಹೇಳ ಬಗ್ಗೆ ಹೇಳಿ ಈಗ ನಾವು ಸರಿ ಇಲ್ಲ ಹೋಗ್ಲಿ ಬಿಡು ಅದ ನಾವು ಸರಿ ಇರ್ಲಿ ಮನೆ ಹಾಳಾಗೋಲಿ

ಇವನ್ ದಟ್ಟ ಅಲ್ಲ ಇವನಂತ ಹುಡುಗುರ್ದು ಹೇಳ್ತೇನೆ ಇವತ್ತ ಹುಡುಗರ ಅನ ನೀ ಊರ ದಾಟೋದಿಲ್ಲ ನಮ್ಮ ಅಕ್ಕಾರ ಅದಾರ ನನ್ ಸರ್ ಯಾರು ಕೇಳು ಒಪ್ರರ ಊರ್ತನ ತನ ಬರ್ತಾರನ ಕೈ ಎತ್ತಿರ ನೋಡ್ರ ಯಾರ ಬರ್ತಿರಣ ಆತ ಒಲಿಯ ಯಾರ್ಯಾರ್ ಕೈ ಎತ್ತಿರಲ್ಲ ಅವ್ರೆಲ್ಲಾರು ಬಾಳಿಗೆ ನೀವು ಎಕ್ಸ್ಟ್ರಾ ಹಾಡ್ಯಾರ ಎಲ್ಲಿ ತನ ಬರ್ತಾರ ಕೇಳ ಕಳ್ಸಾಕ ಮನಿಯಿಂದ ಹೊರಗ್ ಹಾಕಾರ ನಿಮ್ಮ ಅಪಿಯರ್ ಎಲ್ಲಿತನ ಯಾರ ನಮ್ಮ ಮನೆಗೆ ನೀ ಬಂದಿ ನಿನ್ನ ಮನಿಗೆ ನಾವು ಬಂದಿವಿ ಸಾವ್ಕಾರ್ತಿ ಯಾರಿರ್ತೇತಿ ಅಲ್ಲಿ ಮನಿಗ್ ಬಂದ್ಮೇಲೆ ರೀ ಬರೋವಾಗ ಏನೇನ್ ಬಾಂಡೆ ಸುಮ್ಮನ ತಂದಿವಿ ಹೊಳ್ ತೋಂಡ್ ಚಲೋ ನಾಳೆ ಯಾರನ್ನ ಬ್ಯಾರೆದವ್ರ್ ಇಟ್ಕೋತೀವಿ ನಾಳೆಗೆ ಇನ್ನೊಂದು ಇರ್ತೀವಿ ಎರಡ್ ದಿನ ಅಂತರ್ತಿ ಜೀವನ ಇರೋತನ ತರ್ತಿ ಹೋದ ಲೋಕಕ್ಕ ಅದ್ರಾಗ ಏನಾಯ್ತಿ ಅವ ನಮ್ ಕಾಕ ಏನಂತಾನ ಗೊತ್ತನ ಅವನ ಅವ್ನು ಈಕಿನ ಕರ್ಸಿದ್ದು ಕರ್ಸಿದಿಲ್ಲ ಅವ್ನು ಒಂದ ಇನ್ನೊಂದು ಮೂವತ್ ನಾಲ್ಕು ವರ್ಷ ಹಿಂದರ ಕರೆಸ್ಲಿಲ್ಲ ಇಕ್ಕಿನ ಅಂತಾನ

ಮುಂಜಲಿದ್ದ ಚಂದನ ಮಣ್ಣಿನೊಳಗೆ ಮಣ್ಣಾಗಿ ಕಲ್ಲೊಳಗ ಕಲ್ಲಾಗಿ ಮುಳ್ಳೊಳಗೆ ಮುಳ್ಳಾಗಿ ನೀರಿನೊಳಗೆ ನೀರಾಗಿ ಬೆಳಗಿದ್ದ ಚಂದನ ಬಿಸಿಲು ಮಳಿ ಗಾಳಿ ಅಣ್ಣಲಾರ್ದ ಹಗಲು ರಾತ್ರಿ ಲಾಭ ನಷ್ಟ ಏನು ನೋಡಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ಒಪ್ತೇನೆ ಒಪ್ತೀನಿ ನಿಮ್ಮ ರೈತರ ಮಕ್ಕಳಿಗೆ ಕನ್ಯಾ ಕೊಡುವಂತ

ಅದಕ್ಕೆ ಹೇಳುದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡೀತೈತಿ ಒಕ್ಕಲಿಗ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕ ಅದಕ್ಕೆ ದಯವಿಟ್ಟು ತಾಯಿ ಅಂದ್ರೆ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ ರೈತರ ಮಗ ರೈತ ಆದ್ರೆ ತಪ್ಪಲ್ರಿ ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ ನೌಕರಿದವ್ ತನ್ನ ಮನೆ ಗಟ್ಟ ದುಡದ ಅನ್ನ ಹಾಕ್ತಾನ ಆದ್ರೆ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ ಇದನ್ನ ನೆನಪಿರ್ಲಿ ಕಾರಿಂದ ತಲೆಗ ನ್ಲೋ ಮತ್ತು ಅಲ್ಲ ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಟ್ಟ ಆಶೆ ಇದೆ ಅಂತೀನಿ

ಅವಿ ಗಾಡಿಯಾಗ ಸ್ಟೇಪ್ನಿ ಎದಕ್ ಇಟ್ರ ಅದ ಗಾಡಿ ಗಾಡಿ ಗೋಪಾಲ್ ಸರ್ ನೀವ್ ಎಲ್ಲರ ಕಾರ್ಯಕ್ರಮ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತಗದ ಇನ್ನೊಂದ್ ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ ಇಲ್ಲೇ ತಿಳ್ಕೊ ಹತ್ತೊಂಬತ್ ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸ್ಟ್ ಕಾರಿನ ಗಾಳಿ ಮ್ಯಾಗ ನಮ್ಗೆಲ್ಲ ನಿಮ್ ಗಡ್ಡಿಕೇಪ್ನಿ ಇಟ್ಕೊಂಡು ಊರು ಅಡ್ಡಾಡ್ತೀರಿ ಇನ್ನು ಲವ್ವಿ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗನ ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ್ಕೆ ಗ್ಯಾರಂಟಿ ಅಣ್ಣ அதுக்கா நான் அல்லே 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 ஊரிக்கு வந்து ஸ்டெப் நீட்டான்றி